ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯಗೆ ಆಶ್ರಯ ಕೊಟ್ಟಿದ್ಯಾರು? ಫೈನಲಿ ಆಶ್ರಯವನ್ನು ಹುಡುಕಿ ಬಂದ ಭಾಗ್ಯಗೆ ಮೊದಲ ದಿನಾನೇ ಅವಮಾನ ಆಗ್ತಿದ್ಯಾ? ಏನಾಯಿತು? ಕುಸುಮ ಅವ್ರಿಗೆ ಅವಮಾನ ಆಗ್ಬಿಡ್ತಾ? ಮೊದಲ ದಿನಾನೇ ಊಹಿಸಿಕೊಳ್ಳಲಾಗದ ಒಂದು ನೋವಾಗ್ತಿದ್ಯಾ? ಏನಾಗ್ತದೆ? ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಮನೆಯಿಂದ ಹೊರಗಡೆ ಹೋಗಲೇಬೇಕು ಅಂತ ಹೇಳಿ ಇಲ್ಲಿ ತಾಂಡವ್ ಮನೆಯಿಂದ ಹೊರಗಡೆ ತಬ್ಬಿದ್ದಾರೆ. ಇಂಥ ಒಂದು ಸಮಯದಲ್ಲಿ ಅಪ್ಪ ಅಮ್ಮ ಅಂದರೆ ತಾಂಡವ್ನ ತಂದೆ ತಾಯಿ ಕೂಡ ಯಾವುದೇ ಕಾರಣಕ್ಕೂ ನನ್ನ ಸೊಸೆ ಇಲ್ಲಿ ಇರೋದಿಲ್ಲ ಅಂದಮೇಲೆ ಈ ಮನೇಲಿ ಯಾವುದೇ ಕಾರಣಕ್ಕೂ ಕೂಡ ನಾವು ಕೂಡ ಇರೋದಿಲ್ಲ, ನನ್ನ ಸೊಸೆ ಜೊತೆನೇ ಹೋಗ್ತೀವಿ, ಈ ಮನೇಲಿ ನಾವು ಕೂಡ ಇರೋದಿಲ್ಲ. Because ಇವತ್ತು ನನ್ನ ಸೊಸೆಗೆ ಮಾಡಿದಾಗೆ ನಾಳೆ ನಮ್ಮನ್ನು ದಬ್ಬುವುದಿಲ್ಲ ಅಂತ ಏನು ಗ್ಯಾರಂಟಿ? ನಮ್ಮ ಸೊಸೆ ನಮ್ಮನ್ನು ಪ್ರೀತಿಯಿಂದ ನೋಡ್ಕೋತಾಳೆ. ಆ ಒಂದು ಪ್ರೀತಿ ನಿನ್ನಿಂದ ಅಲ್ಲ ನಮಗೆ ಸಿಗೋದು, ನಮ್ಮ ಸೊಸೆಯಿಂದ. ನಮ್ಮ ಸೊಸೆ ಮೇಲೆ ನಮ್ಗೆ ನಂಬಿಕೆ ಇದೆ ಅಂತ ಹೇಳಿ ಸೊಸೆ ಪರ ನಿಂತ್ಕೋತಾರೆ. ಇದರಿಂದ ತಾಂಡವ್ ಮತ್ತಷ್ಟು ಕೆಂಡಕಾರ್ತಾರೆ. ಓ, ಏನು ನೀವು ಬ್ಲ್ಯಾಕ್ ಮೇಲ್ ಮಾಡಿದ್ರಿ ಅನ್ನೋ ಮಾತ್ರಕ್ಕೆ ಭಾಗ್ಯನ ಇರಿಸ್ಕೋತೀನಿ ಅಂದ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಇಲ್ಲ. ಖಂಡಿತವಾಗ್ಲೂ ಭಾಗ್ಯನ ಯಾವುದೇ ಕಾರಣಕ್ಕೂ ಕೂಡ ನನ್ನ ಜೊತೆ ಇರಿಸ್ಕೊಳ್ಳೋದಿಲ್ಲ, ಅವಳಿಗೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ನನ್ನ ಅವಳ ಸಂಬಂಧ ಮುರಿದು ಹೋಯಿತು ಅಂತ ಹೇಳ್ತಿದ್ದಾರೆ. ನೀವು ಬೇಕಿದ್ರೆ ಹೋಗಿ, ಆದರೆ ನನ್ನ ಮಕ್ಕಳನ್ನ ಮಾತ್ರ ಯಾವುದೇ ಕಾರಣಕ್ಕೂ ಕಳಿಸೋದಿಲ್ಲ ಅಂತ ಹೇಳಿ ಮಕ್ಕಳು ಬರಲ್ಲ ಅಂದರು ಮಕ್ಕಳನ್ನ ಇಟ್ಕೊಂಡು ಎಳ್ಕೊಂಡು ಶ್ರೇಷ್ಠ ಒಳಗಡೆ ಕರ್ಕೊಂಡು ಹೋಗು ಅಂತಾರೆ. ಶ್ರೇಷ್ಠ ಕೂಡ ಮಕ್ಕಳನ್ನೇನು ಒಳಗಡೆ ಒಳಗಡೆ ಕರ್ಕೊಂಡು ಹೋದ್ರೆ ಮಕ್ಕಳಂತೂ ಶ್ರೇಷ್ಠ ಇಟ್ಕೊಂಡಿದ್ರು ಕೂಡ ಬಿಡಿಸ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದಾರೆ. ಇಲ್ಲಿ ಯಾವುದೇ ಕಾರಣಕ್ಕೂ ಶ್ರೇಷ್ಠ ಕೂಡ ಬಿಡುವುದಕ್ಕೆ ರೆಡಿ ಇಲ್ಲ. ಅದರಲ್ಲೂ ಈ ಕಡೆ ತನ್ಮಯ್ ತನ್ವಿ ಇಬ್ಬರು ಅಂತೂ ಸೇರ್ಕೊಂಡಿದ್ದೆ, ನಿಮ್ಮಿಂದಾನೇ ನಮ್ಮ ಮನೆ ಈ ರೀತಿ ಆಗಿದ್ದು, ನಮ್ಮ ಮನೆಗೆ ಫ್ರೆಂಡು ಫ್ರೆಂಡು ಅಂತ ಹೇಳ್ಕೊಂಡು ಬಂದು ನಮ್ಮ ಅಪ್ಪಂಗೆ ಏನೇನೋ ಮಾಡಿ ಈಗ ಇವತ್ತು ನಮ್ಮ ಅಮ್ಮಂಗೆ ಮೋಸ ಮಾಡಿದ್ರ, you are A cheat ಅಂತ ಹೇಳಿ ನಾವು ನಮ್ಮಮ್ಮನ ಜೊತೆ ಹೋಗಬೇಕು ಹೋಗಬೇಕು ಅಂತ ಹೇಳಿ ಫೈನಲಿ ತನ್ಮಯ್ ಅಂತೂ ಕೈನ ಕಚ್ಬಿಟ್ಟೆ ಅಲ್ಲಿಂದ ಓಡಿ ಹೊರಗಡೆ ಬರ್ತಿರ್ತಾನೆ. ಅಷ್ಟರಲ್ಲಿ ತಾಂಡವ್ ಕೂಡ ಮೇಲ್ ಬರ್ತಿರ್ತಾರೆ. ಬರ್ತಿದ್ದಾಗೆ ಏನದಲ್ಲ ಅಂತ ಕೇಳ್ತಿದ್ರೆ ಈ ಕಡೆ ಶ್ರೇಷ್ಠ ನೋಡು ತಾಂಡವು, ಈ ತನ್ಮಯ್ ನನಗೆ ಕಚ್ಬಿಟ್ಟು ಹೋಗ್ತಿದ್ದಾನೆ ಅಂದಾಗ ಏನು ಏನು ತಲಾಟೆ ಮಾಡ್ತಿದ್ರ ಅಂತ ಹೇಳಿದ್ರೆ ಈ ಕಡೆ ನೀವೊಬ್ರು ಚೀಟ್, ನಿಮ್ಮ ಜೊತೆ ನಾವು ಯಾಕಿರೋಣ ಅಂತ ಮಕ್ಳುಗಳೇ ಹೇಳ್ತಿರ್ತಾರೆ. ಇದರಿಂದ ಕೋಪ ಮಾಡ್ಕೊಂಡಂತಹ ತಾಂಡವ್ ನನಗೆ ಈ ರೀತಿ ತಿರುಗಿಸಿ ಮಾತಾಡ್ತೀರಾ, ನನ್ನೇ ಚೀಟರ್ ಅಂತೀರಾ ಅಂತ ಹೇಳಿ ಕೈ ಮಾಡೋಕೆ ಮುಂದಾಗ್ತಿದ್ರೆ ಅಷ್ಟರಲ್ಲಿ ಭಾಗ್ಯ ಬಂದಿದ್ದೆ, ಕೈ ಹಿಡಿದು ಆ ಕಡೆ ತಳ್ಳಿದ್ದೆ. ಏನು ಅನ್ಕೊಂಡಿದ್ರೆ ನನ್ನ ಮಕ್ಕಳ ಮೇಲೆ ಕೈ ಮಾಡೋ ಯಾವುದೇ ರೈಟ್ಸ್ ಇಲ್ಲ. ಏನು ಹೇಳ್ತಿದ್ದಾರೆ ಅವರು, ಸರಿಯಾಗಿ ಮಾತಾಡ್ತಿದ್ದಾರೆ. ನೀವು ಯಾವತ್ತು ಬೇರೆಯವಳಿಂದ ಹೋಗಿ ನಮಗೆ ದ್ರೋಹ ಮಾಡಿದ್ರು, ನನ್ನ ಮಕ್ಕಳಿಗೆ ದ್ರೋಹ ಮಾಡಿದ್ರು, ಆ ಕ್ಷಣನೇ ನೀವು ಸ್ಥಾನನ ಕಳ್ಕೊಂಬಿಟ್ರಿ, ನಿಮ್ಗೆ ಯಾವುದೇ ರೈಟ್ಸ್ ಕೂಡ ಇಲ್ಲ, ನನ್ನ ಮಕ್ಕಳು ನನ್ನ ಜೊತೆನೇ ಬರ್ತಾರೆ ಅಂತ ಹೇಳ್ತಾರೆ. ಈ ಕಡೆ ತಾಂಡವಂತೂ ಸಿಡಿದು ಹೋಗ್ತಿದ್ದಾರೆ. ಜೊತೆಗೆ ಈ ಕಡೆ ಏನು ನಿನ್ನ ಮಕ್ಳು ನೀನೇ ಕರ್ಕೊಂಡು ಹೋಗ್ತೀಯಾ, ಹೇಗೆ ಕರ್ಕೊಂಡು ಹೋಗ್ತೀಯಾ ಅಂದಾಗ ಹೇಗೆ ಕರ್ಕೊಂಡು ಹೋಗಬೇಕು, ಕರ್ಕೊಂಡು ಹೋಗೇ ಹೋಗ್ತೀನಿ, ನಿಮ್ಮಂಥವ್ರ ಜೊತೆ ಅಂತೂ ನನ್ನ ಮಕ್ಕಳನ್ನ ಬಿಟ್ಟಂತೂ ಹೋಗೋದಿಲ್ಲ ಅಂತ ಹೇಳಿ ಇಬ್ಬರು ಮಕ್ಕಳನ್ನ ಕರ್ಕೊಂಡು ಕೆಳಗಡೆ ಬರ್ತಾರೆ. ಎಲ್ಲ ಜನಗಳು ಕೂಡ ಆಲ್ರೆಡಿ ಸೇರ್ಕೊಂಡಿದ್ದಾರೆ. ಈ ಕಡೆ ತಾಂಡವ್ ಶ್ರೇಷ್ಠ ಜೊತೆ ಬರ್ತಾರೆ. ಏನು ತುಂಬ ಮೆರೀತಾ ಇದೆಯಾ, ಇವತ್ತು ಈ ಮಕ್ಕಳು ನಿನ್ನ ಜೊತೆ ಬರ್ತೀನಿ ಅಂತ ಹೇಳ್ತಿದ್ದಾರೆ, ಆದರೆ ಗೊತ್ತಾಗುತ್ತೆ ಒಂದಿನ ಈ ಪಪ್ಪಾನೇ ಸರಿ ಅಂತ. ಆವಾಗ ನೋಡ್ತಾ ಇರು, ನಿನ್ನನ್ನು ಬಿಟ್ಟು ನನ್ನ ಜೊತೆ ಬಂದೇ ಬರ್ತಾರೆ. ಈ ಮಕ್ಳುಗಳಿಗೆ ಎಷ್ಟು ದಿನ ನಿನ್ನ ಹತ್ರ ಇರ್ತಾರೆ? ಖಂಡಿತವಾಗ್ಲೂ ಇವ್ರಿಗೆ ಖಂಡಿತ ನಿನ್ನ ಜೊತೆ ಇರೋಕ್ಕಾಗೋದಿಲ್ಲ. ಒಂದಿನ ಅಪ್ಪ ಬೇಕು ಅಂತ ಬರ್ತಾರೆ, ಆಗ ಅವ್ರು ಬರಲಿ. ಆದರೆ ಯಾವುದೇ ಕಾರಣಕ್ಕೂ ನೀನಂತೂ ಬರಬೇಡ, ನಿನಗೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ಎಲ್ಲ ಕೂಡ ಮುಗ್ದು ಹೋಯ್ತು ಅಂತ ಹೇಳ್ತಾರೆ. ಈ ಕಡೆ ಕುಸುಮ ಅವರಂತೂ ಏನು ಮಾತಾಡ್ತಿದ್ಯಾ ತಾಂಡವ್, ಕಟ್ಕೊಂಡಿರೋ ಹೆಂಡ್ತಿಗೆ ಸಂಬಂಧ ಮುಗ್ದು ಹೋಯ್ತು ಹಾಗೆ ಹೀಗೆ ಅಂತ ಹೇಳ್ತಿದ್ಯಲ್ಲ, ಇಷ್ಟು ಕಣ್ಣೀರು ಹಾಕ್ಸ್ತಿದ್ಯಲ್ಲ, ಖಂಡಿತ ನಿನಗೆ ಒಳ್ಳೇದಾಗತ್ತಾ, ಖಂಡಿತ ನೀನು ಸರ್ವನಾಶ ಆಗ್ಬಿಡ್ತೀಯ ಅಂತ ಕುಸುಮ ಅವರು ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ನಗೋಕ್ ಶುರು ಮಾಡ್ತಿದ್ದಾಳೆ. ಈ ಕಡೆ ಶ್ರೇಷ್ಠ ನಗ್ತಿರೋದು ನೋಡಿ ಎಲ್ರಿಗೂ ಶಾಕ್, ತಾಂಡವ್ಗೂ ಶಾಕ್, ಯಾಕೆ ನಗ್ತಿದ್ದಾರೆ ಅಂತ. ಈ ಕಡೆ ಸುಂದ್ರಿ ಅಂತೂ, ಏ ಚಿನ್ಮನಿಗೆ ಏನಾಗಿದೆ ನಿನಗೆ, ಯಾಕೆ ರೀತಿ ನಗ್ತಾ ಇದೆಯಾ ಅಂತ ಕೇಳ್ತಿದ್ರೆ ಇನ್ನೇನೇ ಹೇಳಬೇಕು ಸುಂದ್ರಿ, ಕುಸುಮ ಆಂಟಿ ಮಾತಾಡೋ ಮಾತಿಗೆ ಇಷ್ಟು ಚೋಕಟ್ ಮಾಡಿದ್ರೆ ನಗು ಬರ್ತಾ ಇರತ್ತಾ, ನಗು ಬರಲೇಬೇಕಲ್ವ, ಅದಕ್ಕೋಸ್ಕರ ನಗ್ತಿದ್ದೀನಿ ಅಂತ ಹೇಳ್ತಾರೆ. ಇನ್ನೇನಿದು ಕುಸುಮ ಆಂಟಿ, ಯಾವ ಕಾಲದಲ್ಲಿದ್ದೀರಾ ನೀವು, ಕಲಿಯುಗದಲ್ಲಿದ್ದೀರಾ ನೀವು, ಶಾಪ ತಟ್ಟು ಬಿಡುತ್ತೆ ಅಂತ ಅನ್ಕೊಂಡಿದ್ರ? ಹೋ ತಾಂಡವ್ಗೆ ನಿಮ್ಮ ಶಾಪ ತಟ್ಟಿದ್ದೆ ಸರ್ವನಾಶ ಆಗ್ಬಿಡುತ್ತೆ ಅಂತ. ಯಾವ ಶಾಪನೂ ತಟ್ಟೋದಿಲ್ಲ, ಏನೂ ತಟ್ಟೋದಿಲ್ಲ, ಸುಮ್ಮನೆ ಯಾಕೆ ಆ ರೀತಿ ಎಲ್ಲ ಮಾತಾಡ್ತೀರಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಕ್ಕಪಕ್ಕದವರು ಏನಿದು ಕುಸುಮವ್ರ ಮನೇಲಿ ಈ ರೀತಿ ಆಗಿದೆ, ಇಂಥ ಒಂದು ದಿನ ಬರುತ್ತೆ ಅಂತಾನೆ ಅನ್ಕೊಂಡಿರ್ಲಿಲ್ಲ. ಕುಸುಮವರೇ ಮನೆ ಬಿಟ್ಟು ಹೋಗ್ತಿದ್ದಾರೆ, ಸೊಸೆ ಜೊತೆ ಭಾಗ್ಯನ ಮನೆಯಿಂದ ಆಚೆ ತಳ್ತಿದ್ದಾರೆ, ಕುಸುಮವರು ಮನೆ ಬಿಟ್ಟು ಹೊಟ್ಟೋಗ್ಬಿಡ್ತಿದಾರಲ್ಲ ಅಂತ ಅಕ್ಕಪಕ್ಕದವ್ರು ಎಲ್ಲರೂ ಕೂಡ ಮಾತನಾಡ್ಕೋತಾರೆ. ನಂತರ ಈ ಕಡೆ ತಾಂಡವಂತೂ, ಅಮ್ಮ ಒಂದು ಹೇಳ್ತಾ ಇದ್ದೀನಿ, ನಿಮಗೂ ಕೂಡ ಗೊತ್ತಾಗತ್ತೆ ಮಗನ ಬೆಲೆ ಏನು ಅಂತ, ಸೊಸೆನೇ ಹೆಚ್ಚು ಅಂತ ಹೋಗ್ತಿದ್ರ ಹೋಗ್ಬೋದು, ಯಾವುದೇ ಕಾರಣಕ್ಕೂ ನಿಮ್ಮನ್ನಂತೂ ತಡೆಯೋದಿಲ್ಲ, ಆದರೆ ನಿಮಗೆ ಬೇಕು ಅಂದಾಗ ಬರ್ಬೋದು, ಖಂಡಿತವಾಗ್ಲೂ ನಾನು ಮನೆ ತೆರೆದಿರುತ್ತೆ, ಆದರೆ ನೀನು ನೋಡ್ತೀನಿ ಬಾಗ ಅದು ಎಷ್ಟು ಮಟ್ಟಿಗೆ ಬದುಕ್ತೀಯ ಅಂತ. ಇಷ್ಟು ದಿನ ಹೇಗೋ ನನ್ನ ಜೊತೆ ಬದುಕನ್ನು ಸಾಗಿಸಿ ನನ್ನ ಜೀವನನೂ ಹಾಳು ಮಾಡಿಬಿಟ್ಟೆ, ಅವಳ ಜೊತೆ ಹೋಗ್ತಿರೋ ಇವ್ರ ಬದುಕು ಹಾಳಾಗಿ ಹೋಗುತ್ತೆ, ಸರ್ವನಾಶ ಆಗುತ್ತೆ, ಖಂಡಿತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಆದರೆ ನೀನು ಎಷ್ಟು ಮಟ್ಟಿಗೆ ಬದುಕ್ತೀಯ ನಾನು ನೋಡ್ತೀನಿ, ಜೊತೆಗೆ ನನ್ನ ಹತ್ರ ಹೇಗೋ ಚೆನ್ನಾಗಿದೆ, ಮುಂದೆ ನರಕದ ಜೀವನನ ಬದುಕಬೇಕಾಗತ್ತೆ, ನಾನು ನೋಡ್ತೀನಿ ಇವರನ್ನೆಲ್ಲ ಹೇಗೆ ನೋಡ್ಕೋತೀಯ, ಇವರೆಲ್ಲ ನಿನ್ನ ಜೊತೆ ಅದು ಎಷ್ಟು ದಿನ ಇರ್ತಾರೆ ಅಂತ ಗೊತ್ತಾಗುತ್ತೆ ಗೊತ್ತಾಗುತ್ತೆ, ಆಗ ಬಂದೇ ಬರ್ತಾರೆ ಅಂತ ಹೇಳ್ತಿದ್ರೆ ಈ ಕಡೆ ಭಾಗ್ಯ ಬಂದಿದ್ದೆ ಏನು ಹೇಳಿದ್ರಿ, ನೀವಿಲ್ಲದೆ ನನಗೆ ಬದುಕೋಕ್ಕಾಗೋದಿಲ್ಲ ಅಂತ ಅನ್ಕೋತಿದ್ರ, ವಾಪಸ್ ತಗೊಳ್ಳಿ, ಸ್ವತಂತ್ರವಾಗಿ ಬದುಕ್ತೀನಿ. ಇಷ್ಟು ದಿನ ನನ್ನ ಬದುಕಿನ ನಿರ್ಧಾರವನ್ನು ಬೇರೆಯವರು ತಗೋತಾ ಇದ್ರು, ಆದರೆ ಇನ್ನು ಮುಂದೆ ನನ್ನ ಬದುಕಿನ ನಿರ್ಧಾರವನ್ನು ನಾನೇ ತಗೋತೀನಿ. ನಿರ್ಧಾರನೂ ನಂದೇ, ಬದುಕು ನಂದೇ, ಅತ್ತೆ ಮಾವನೂ ನನ್ನವರೇ, ಇಡೀ ಸಂಸಾರನೂ ನಂದೇ, ಎಲ್ಲವನ್ನ ಕೂಡ ನಾನು ನಿಭಾಯಿಸಿ ನಿಭಾಯಿಸ್ತೀನಿ. ನೀವು ಹಾ ಅನ್ನೋ ಹಾಗೆ ನಾನು ಶಾಕ್ ಆಗುವ ಹಾಗೆ ಬದುಕೆ ಬದುಕ್ತೀನಿ. ಇಷ್ಟೆಲ್ಲ ಮಾತಾಡ್ತಿದ್ರಲ್ವಾ ನೀವು, ನಿಮ್ಮ ಮುಂದೆ ಹೇಗೆ ಬದುಕಿ ತೋರಿಸ್ತೀನಿ ನೋಡ್ತಾ ಇರಿ, ಇಷ್ಟು ಮಾತಾಡಿದ್ದು ನಿಮ್ಮ ಮುಂದೆ ಅಬ್ಬಾ ಅನ್ನೋ ರೀತಿ ಬದುಕಿ ಬದುಕ್ತೀನಿ ಅಂತ ಹೇಳಿ ಭಾಗ್ಯ ಚಾಲೆಂಜ್ ಮಾಡಿ, ಬನ್ನಿ ಸುಂದ್ರಿ ಅಕ್ಕ, ಬನ್ನಿ ಅತ್ತೆ ಮಾವ ಹಾಗೆ ಪೂಜಾ ಅಂತ ಹೇಳಿ ತನ್ನ ಇಡೀ ಕುಟುಂಬವನ್ನು ಕರೆದುಕೊಂಡು ಹೋಗ್ತಿದ್ದಾರೆ ಈ ಕಡೆ ಭಾಗ್ಯ. ಹೋಗ್ತಾ ಇರಬೇಕಾದ್ರೆ ಈ ಕಡೆ ತಾಂಡವ, ಒಂದು ನಿಮಿಷ ಬರ್ತೀನಿ ಶ್ರೇಷ್ಠ, ಒಂದು ಐದು ನಿಮಿಷ ಅಂತ ಹೇಳ್ತಿದ್ರೆ ಖಂಡಿತ ತಾಂಡವ್ ನಾವು ಇನ್ನು ಮುಂದೆ ಆರಾಮಾಗಿರೋಣ, ಇನ್ನು ಮುಂದೆ ಯಾವುದೇ ಬ್ಯಾರಿಯರ್ಸ್ ಕೂಡ ಇರುವುದಿಲ್ಲ, ನಾವು ಒಳ್ಳೆ ರೀತಿಯಲ್ಲಿ ಬದುಕನ್ನ ಲೀಡ್ ಮಾಡೋಣ, ಎಲ್ಲರೂ ಕೂಡ ಹಬ್ಬ ಅನ್ಬೇಕು, ಆ ರೀತಿ ಬದುಕಿ ತೋರ್ಸೋಣ ಅಂದರೆ ಖಂಡಿತವಾಗ್ಲೂ ಶ್ರೇಷ್ಠ ಒಂದು ಐದು ನಿಮಿಷ ರಿಫ್ರೆಶ್ ಆಗಿ ಬರ್ತೀನಿ ಅಂತ ಹೇಳಿ ಹೊರಗಡೆ ಹೋಗ್ತಾರೆ. ನಂತರ ಈ ಕಡೆ ಶ್ರೇಷ್ಠ ಅಂತೂ ಕುಸುಮರು ಅವತ್ತು ಈ ಪೊರ್ಕೆ ತಗೊಂಡು ಸೇವೆ ಮಾಡಿದ್ದು ಏನು ಈ ಮನೆಯಿಂದ ನಮ್ಮನ್ನೆಲ್ಲ ಓಡಿಸ್ತೀಯ, ಯಾವುದೇ ಕಾರಣಕ್ಕೂ ನಿನ್ನ ನೆರಳು ತಾಕುವಕ್ಕೆ ಈ ಮ ಈ ಮನೆ ಮೇಲೆ ಬಿಡೋದಿಲ್ಲ, ನಾನು ಮೊದಲು ಹೊರಡ್ತಾ ಇರುವಂಥ ಯೋಚನೆ ಕೂಡ ಮಾಡಬೇಡ ಅಂತ ಪೊರ್ಕೆ ತಗೊಂಡು ಬಾರಿಸಿದ್ದು ಎಲ್ವನ್ನ ಕೂಡ ನೆನಪು ಮಾಡ್ಕೋತಾಳೆ. ಏನು ಆಂಟಿ ನನ್ನನ್ನೇ ಈ ಮನೆಯಿಂದ ಓಡಿಸ್ತೀನಿ ಅಂತ ಹೇಳಿದ್ರೆ, ಆದರೆ ಇವತ್ತು ನೀವೆಲ್ಲರೂ ಕೂಡ ಈ ಮನೆಯಿಂದ ಹೋಗಿದ್ರೆ ಎಲ್ಲೋ ಹೋಗ್ತಾ ಇದ್ದೀರಾ, ಇವತ್ತು ಇಡೀ ಮನೆ ನಂದಾಗಿದೆ, ನಾನು ಅನ್ಕೊಂಡಾಗೆ ಎಲ್ಲ ಕೂಡ ಆಗಿದೆ, ಇಷ್ಟು ದಿನ ತಾಳ್ಮೆಯಿಂದ ವೆಯ್ಟ್ ಮಾಡಿದ್ದಕ್ಕೂ ಖಂಡಿತವಾಗ್ಲೂ ಒಳ್ಳೆ ಟ್ವಿಸ್ಟ್ ಸಿಕ್ಕಿದೆ ಅಂತ ಹೇಳಿ ಇಲ್ಲಿ ಇಷ್ಟ ಫುಲ್ ಖುಷಿ ಆಗಿದ್ದಾಳೆ. ಆ ಕಡೆ ಭಾಗ್ಯ ಫ್ಯಾಮಿಲಿ ಹೋಗ್ತಾ ಇದ್ರೆ ಅಕ್ಕಪಕ್ಕದವ್ರು ಎಲ್ಲರೂ ಕೂಡ ಹೋಗಿದ್ದೆ. ಕುಸುಮ ಅವರೇ ನಿಂತ್ಕೊಳ್ಳಿ, ಈ ರೀತಿ ನೀವು ಮನೆ ಬಿಟ್ಟು ಹೋಗ್ತಿದ್ರಾ, ನಿಮಗೆ ಇಂಥ ಬದುಕು ಬರುತ್ತೆ ಅಂತ ನಾವು ಖಂಡಿತ ಅನ್ಕೊಂಡಿರ್ಲಿಲ್ಲ ಅಂದಾಗ ಯಾಕೆ ಕುಸುಮ ಎಷ್ಟೊಂದೆಲ್ಲ ಮಾತಾಡ್ತಾ ಇದ್ಲು, ಆದರೆ ಇವತ್ತು ಅವರ ಬದುಕೆ ಧೂಳಿಪಟ ಆಗಿದೆ ಅಂತ ಆಡ್ಕೊಂಡು ನಗ್ತಾ ಇದ್ದೀರಾ ಅಂದಾಗ ಖಂಡಿತ ಆ ರೀತಿ ಹೇಳ್ಬೇಡಿ, ನೀವು ಮಾತಾಡಬೇಕಾದ್ರೆ ನಮಗೆ ಬೇಜಾರಾಗ್ತಿತ್ತು ನಿಜ, ಆದರೆ ನೀವು ಈ ರೀತಿ ಹೋಗ್ತಿರೋದು ಖಂಡಿತ ನಮ್ಗೆ ಇಷ್ಟ ಇಲ್ಲ. ಭಾಗ್ಯ ಅಂತ ಒಳ್ಳೆ ಹುಡುಗಿಗೆ ಈ ರೀತಿ ದ್ರೋಹ ಆಗಿರೋದನ್ನು ಖಂಡಿತ ನಮ್ಮಿಂದ ಸಹಿಸೋಕ್ಕಾಗ್ತಿಲ್ಲ. ಎಲ್ಲಿಗೆ ಹೋಗ್ತೀರಾ, ಹೇಗೆ ಜೀವನ ಮಾಡ್ತೀರಾ, ಹೇಗೆ ಹೊಟ್ಟೆ ಬಟ್ಟೆ ಎಲ್ಲ ಹೇಗೆ ಅಂತ ಅಕ್ಕಪಕ್ಕದವ್ರು ಕೇಳ್ತಿದ್ರೆ ಅವ್ರ ಸೊಸೆ ಇನ್ನೂ ಬದುಕಿದಾಳೆ, ಅವಳಿರೋ ತನಕ ಯಾರೂ ಏನೂ ಹೆದರ್ಕೋಬೇಕಾಗಿಲ್ಲ, ಅವಳಿದಾಳೆ ಎಲ್ವನ್ನ ಕೂಡ ಸರಿದೂಗಿಸ್ತಾಳೆ, ತನ್ನ ಮಕ್ಕಳು ತನ್ನವ್ರು ನಂಬ್ಕ ನಂಬ್ಕೊಂಡು ಬಂದವ್ರು ಯಾರನ್ನ ಕೂಡ ಅವಳು ಯಾವುದೇ ಕಾರಣಕ್ಕೂ ಕೂಡ ಕೈ ಬಿಡೋದಿಲ್ಲ ಅಂತ ಹೇಳಿ ತನ್ನ ಇಡೀ ಕುಟುಂಬವನ್ನ ಕರೆದುಕೊಂಡಿದ್ದ ಇಲ್ಲಿ ಭಾಗ್ಯ ತನ್ನ ಸ್ವಂತ ತವರು ಮನೆಗೆ ಬಂದಿದ್ದಾಳೆ. ಈ ಕಡೆ ಬರ್ತಿದ್ದಾಗೆ ಕುಸುಮವ್ರು ತುಂಬ ನೊಂದ್ಕೋತಿದ್ದಾರೆ. ಅದರ ನಡುವೆ ಅಕ್ಕಪಕ್ಕದವ್ರು ಬೇರೆ ಏನಿದು ಭಾಗ್ಯ ಅವ್ರ ಅತ್ತೆ ಮಾವನ ಜೊತೆ ಎಲ್ಲ ಬಂದ್ಬಿಟ್ಟಿದ್ದಾರೆ ಅಂದಾಗ ಯಾಕೆ ನಿನ್ನ ಹೇಳಿ ಕೇಳಿ ಬರಬೇಕಾಗಿತ್ತಾ, ನೀನು ನಿನ್ನ ಅಪ್ಪನ ಮನೆಗೆ ಹೋಗ್ಬೇಕಾದ್ರೆ ಗಳಿಗೆ ತಿಥಿ ಎಲ್ಲ ನೋಡ್ಬಿಟ್ಟು ಹೋಗ್ತೀಯಾ, ಏನು ನಿನ್ನ ಹೇಳ್ಬಿಟ್ಟು ಕರ್ಕೊಂಡು ಬರ್ಬೇಕಿತ್ತ ನಾನು, ನನ್ನ ಮಗಳಿಗೆ ಯಾವಾಗ ಬರಬೇಕು ಬರ್ತಾರೆ, ಅವ್ರ ಅತ್ತೆ ಮಾವ ಬರ್ತಾರೆ, ನೀನು ಯಾರು ಹೇಳೋದಕ್ಕೆ, ಸುಮ್ಮನೆ ನೀನು ಮಾಡೋ ಕೆಲಸ ಇಲ್ಲ ಅಂದರೆ ಹೋಗಿ ಕೆಲಸ ನೋಡು ಅಂತ ಸುನಂದವರು ರೇಗ್ ಬಿಡ್ತಾರೆ. ತದನಂತರ ಈ ಕಡೆ ಇದರಿಂದಾಗಿ ತುಂಬಾ ಮುಜುಗರ ಆಗತ್ತೆ, ತುಂಬಾ ಅವಮಾನ ಆಗತ್ತೆ. ಕುಸುಮ ಅವ್ರಿಗೆ ಕಣ್ಣೀರು ಹಾಕ್ತಿದ್ದಾರೆ. ಈ ಕಡೆ ಪೂಜಾ ಬಂದಿದೆ, ಅಯ್ಯೋ ಅತ್ತ ನಿಮ್ಮ ಮಗಳು ಮನೆ ಇದು, ಮಗಳು ಮನೆಗೆ ಬರೋಕೆ ಯಾವತ್ತೂ ಮುಜುಗರ ಪಟ್ಕೋಬೇಡಿ ಅಂತ ಹೇಳ್ತಾಳೆ. ಈ ಕಡೆ ಸುನಂದ್ ಅವ್ರು ಕೂಡ ಬೀಗ್ತಿಯಮ್ಮ ಇದು ನಿಮ್ಮ ಮನೆ ಬನ್ನಿ ಅಂತಿದ್ರೆ ಬೀಗರು ಕೂಡ ಹೌದು ಬೀಗ್ರೆ, ಯಾಕೆ ತಪ್ಪು ತಿಳ್ಕೊಂಡು ಬೇಜಾರು ಮಾಡ್ಕೋತಿದ್ದೀರಾ, ನೊಂದ್ಕೋತಿದ್ದೀರಾ, ಇದು ನಿಮ್ಮ ಮನೆಯೇ, ನಮ್ಮ ಮಗಳು ನಿಮ್ಮ ಮಗಳು ಅಂದಮೇಲೆ ಇದು ನಿಮ್ಮ ಮನೆಯೇ ಅಲ್ವಾ, ನಮ್ಮವರು ನಿಮ್ಮವರು ಅಂದಮೇಲೆ ನಾವೆಲ್ಲ ಒಂದೇ ತಾನೆ, ದಯವಿಟ್ಟು ಯಾವುದೇ ರೀತಿ ಏನು ಹಂಚ್ಕೋಬೇಡಿ, ಒಳಗಡೆ ಬನ್ನಿ ಅಂತ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಕುಡಿಯೋದಕ್ಕೆ ಏನಾದ್ರು ತರ್ತೀನಿ ಅಂತ ಅವರು ಹೋಗ್ತಾರೆ, ಬಟ್ ಸುಂದ್ರಿ ಅವರು ಒಳಗಡೆ ಬಂದಿಲ್ಲ. ಎಲ್ಲಿ ಸುಂದ್ರಿ ಅಕ್ಕ ಅಂತ ಅಂದ್ಕೊಂಡಿದ್ದೆ, ಹೊರಗಡೆ ಭಾಗ್ಯ ಬರ್ತಿದ್ರೆ ಸುಂದ್ರಿ ಅವರು ನಾನು ಏನು ಇಲ್ಲಿರೋದು ಸರಿ ಇಲ್ಲ, ಭಾಗ್ಯ ಅಲ್ಲೇನೋ ನೋಡ್ಕೋತಾ ಇದ್ಲು, ಇಲ್ಲೂ ಕೂಡ ನೋಡ್ಕೊ ಅಂದರೆ ತಪ್ಪಾಗುತ್ತೆ ಅಂತ ಹೇಳಿ ಹೊರಡೋಕೆ ನೋಡ್ತಾರೆ. ಸುಂದ್ರಿ ಅಕ್ಕ ಎಲ್ಲಿ ಹೋಗ್ತಿದ್ಯಾ ನೀನು ಅಂದಾಗ, ಅಯ್ಯೋ ನನ್ನ ಫ್ರೆಂಡ್ ಮನೆ ಇದೆ, ನಾನು ಅಲ್ಲಿ ಹೋಗ್ತೀನಿ, ಏನೂ ಇಲ್ಲ ಭಾಗ್ಯ ಅಂತಿದ್ರೆ, ಯಾಕಕ್ಕ ನಿನಗೂ ಕೂಡ ನಾನು ನಿನ್ನನ್ನು ಸಾಕೋಕ್ಕಾಗೋದಿಲ್ಲ ಅಂತ ಅನ್ನಿಸ್ಬಿಡ್ತಾ, ಅದಕ್ಕೆ ಈ ರೀತಿ ಮಾತಾಡ್ತಿದ್ಯಾ ಅಂದಾಗ, ಏನು ಮಾತಾಡ್ತಿದ್ಯಾ ನಿನ್ಗೆ ಗೊತ್ತಿಲ್ಲದೆ ಇರೋರಿಗೆ, ನಿನ್ನ ಬಗ್ಗೆ ಏನು ಅಂತ ಗೊತ್ತಿಲ್ಲದೆ ಇರೋರು ಆ ರೀತಿ ನೀನು ವೇಸ್ಟು, ಏನೂ ಯೂಸ್ ಇಲ್ಲ ಅಂತ. ಆದರೆ ನನಗೆ ನೀನು ಏನು ಅಂತ ಗೊತ್ತು, ನೀನು ಚಿನ್ನ, ನೀನು ಬಂಗಾರ, ನಿನ್ನಂಥವಳನ್ನ ನನ್ನ ತಂಗಿ ಅಂತ ಹೇಳ್ಕೊಳ್ಳೋದಕ್ಕೆ ಖುಷಿ ಆಗತ್ತೆ ಅಂತ ಹೇಳ್ತಿದ್ರೆ, ಮತ್ತೆ ತಂಗಿ ಅಂತೀರ ಅಲ್ವಾ ಅಂದಮೇಲೆ ನಾನು ನಿಮ್ಮನ್ನು ನೋಡ್ಕೋತೀನಿ, ನಮ್ಮ ಜೊತೆ ಬನ್ನಿ ಅಂತ ಹೇಳ್ತಾರೆ. ಫೈನಲಿ ಇವತ್ತು ಎಲ್ಲವೂ ಕೂಡ ಚೆನ್ನಾಗಿರಬಹುದು, ಆದರೆ ಮುಂದೆ ಕೂಡ ಭಾಗ್ಯ ಮನೇಲಿ ಈ ರೀತಿ ಇರುತ್ತಾ? ಸುನಂದವ್ರ ನಡವಳಿಕೆ ಏನು ಅಂತ ಗೊತ್ತದ? ಕುಸುಮ ಅವ್ರೇನೋ ತುಂಬ ಚೆನ್ನಾಗಿ ಅವ್ರನ್ನ ನೋಡ್ಕೊಂಡಿರ್ಬೋದು, ಆದರೆ ಆ ಒಂದು ವ್ಯವಸ್ಥೆ ಪರಿಸ್ಥಿತಿಯಲ್ಲಿ ಸುನಂದವರಿಲ್ಲ. ಅವ್ರ ಮನೆ ತುಂಬ ಚಿಕ್ಕದು, ಜೊತೆಗೆ ಎಲ್ಲರನ್ನ ನೋಡ್ಕೊಳ್ಳೋದು ಕೂಡ ಅವ್ರಿಗೆ ತುಂಬ ಕಷ್ಟ. ಅವರನ್ನೇ ಜೀವನ ಮಾಡೋದು ಕಷ್ಟ ಅಂಥದ್ರಲ್ಲಿ ಎಲ್ಲರನ್ನೂ ಸಾಕ್ಲಿಕ್ಕಾಗತ್ತಾ? ಭಾಗ್ಯ ಏನೋ ಕೆಲ್ಸಕ್ಕೆ ಹೋಗಿ ತರಬಹುದು, ಆದರೆ ಈ ತಿಂಗಳಲ್ಲಿ ಜೊತೆಗೆ ಎಲ್ಲರೂ ನಮ್ಮ ಮನೇಲೇ ಇರ್ತಾರೆ ಅಂದರೆ ಪ್ರತಿದಿನ ಹೇಗಾಗ್ಬೋದು ಸುನಂದವ್ರಿಗೆ? ಸುನಂದರು ಒಂದು ಎರಡು ದಿನ ಸುಮ್ಮನಿದ್ದು ಮೂರನೇ ದಿನ ಹಿಂಬದಿಯಲ್ಲಿ ಮಾತಾಡೋದೇನಾದರೂ ಕುಸುಮ ಅವ್ರಿಗೆ ಏನಾದರೂ ಕೇಳಿಸುತ್ತಾ? ನಿಜವಾಗ್ಲೂ ಸುನಂದವರು ಮಾತಾಡ್ತಾರ ಅಥವಾ ಇಂಥ ಪರಿಸ್ಥಿತಿಯಲ್ಲಿ ಅಂಥ ಮಾತುಗಳು ತಪ್ಪಾಗುತ್ತೆ, ನನ್ನ ನಡವಳಿಕೆ ತಪ್ಪಾಗುತ್ತೆ ಅಂತ ಹೇಳಿ ಆ ರೀತಿ ನಡ್ಕೊಳ್ಳೋದೇ ಇಲ್ವಾ? ಇದರ ನಡುವೆ ಖಂಡಿತವಾಗ್ಲೂ ಈ ಮನೆಯಲ್ಲಿ ಖಂಡಿತವಾಗ್ಲೂ ತುಂಬ ಮುಜುಗರ ತರಗಿಸ್ತಕ್ಕಂಥ ಘಟನೆಗಳು ಖಂಡಿತ ನಡೆದೇ ನಡೆಯುತ್ತೆ. ಕುಸುಮವರು ಮತ್ತು ಮಾವಂಗೆ ತುಂಬ ಹರ್ಟ್ ಆಗೋ ಸಮಯ ಕೂಡ ಬರುತ್ತೆ. ಅದರಲ್ಲೂ ಸುಂದ್ರಿ ಅಕ್ಕ ಬಂದ್ರಂತೂ ಸುನಂದವ್ರು ಸಹಿಸ್ಕೊಳ್ಳೋದು ತುಂಬಾ ಕಷ್ಟವಾಗುತ್ತೆ. ಇದ್ರ ನಡುವೆ ಭಾಗ್ಯ ಕೆಲ್ಸಕ್ಕೆ ಹೋಗ್ಬೋದು, ಕೆಲಸದಿಂದ ಬರಬಹುದು, ಅದರ ನಡುವೆ ಏನಾಗ್ಬೋದು? ಫೈನಲಿ ಈ ಮನೆಯಿಂದ ಕೂಡ ಹೊರಟು ಭಾಗ್ಯ ತನ್ನದೇ ಕುಟುಂಬಕ್ಕೋಸ್ಕರ ಒಂದು ಹೊಸ ಮನೆಯನ್ನು ತಗೊಂಡಿದ್ದೆ, ಅಲ್ಲಿ ಅವರನ್ನು ನೋಡಿಕೊಂಡು ತನ್ನ ಜೀವನ ನಿರ್ವಹಿಸ್ಕೊಂಡು ಹೋಗೋ ಸಾಧ್ಯತೆ ಇದೆ. ಖಂಡಿತವಾಗ್ಲೂ ಭಾಗ್ಯ ಮುಜುಗರ ಅವಮಾನಕ್ಕೆ ಮನೆಯಿಂದ ಹೊರಗಡೆ ಹೋಗ್ತಾರ ಅಥವಾ ಸ್ವಲ್ಪ ದಿನ ಇತ್ತು ತನ್ನ ತವರು ಮನೆಗೂ ಕೂಡ ತೊಂದರೆ ಕೊಡಬಾರ್ದು ಅಂತ ಯೋಚನೆ ಮಾಡಿ ತಾನೇ ತನ್ನ ಕುಟುಂಬವನ್ನು ಒಂದು ಬಾಡಿಗೆ ಮನೆಗೆ ಕರ್ಕೊಂಡು ಹೋಗಿ ಸಾಕ್ತಾರ. ಅತ್ತ ಕಡೆ ಶ್ರೇಷ್ಠ ಮೊದಲನೇ ದಿನ ಚೆನ್ನಾಗಿರಬಹುದು ತಾಂಡವ್ಗೆ, ಬಟ್ ಎರಡನೇ ದಿನ ಶುರುವಾಗತ್ತೆ, ಅಡುಗೆ ಮಾಡೋಕ್ಕೆ ಬರಲ್ಲ, ತಾಂಡವ್ ತುಂಬಾ ರೆಸ್ಟ್ರಿಕ್ಷನ್ಸು, ಬಾ ಇಲ್ಲಿ ಶ್ರೇಷ್ಠ ಆಗೋದಿಲ್ಲ, ಇಬ್ಬರು ಒಂದಿನ ಸೇರಿಕೊಂಡ್ರೆ ಅವರಿಬ್ಬರಿಂದ ಚೆನ್ನಾಗಿರೋಕ್ಕಾಗೋದಿಲ್ಲ. ಅಂಥದ್ರಲ್ಲಿ ಇನ್ನು ಲೈಫ್ ಖಂಡಿತ ಅದು ತುಂಬಾ ಅಸಾಧ್ಯ. ಹೇಗಿರುತ್ತೆ ತಾಂಡವ್ಗೆ ತನ್ನ ತಪ್ಪಿನ ಅರಿವಾಗತ್ತ, ಶ್ರೇಷ್ಠ ಇಂದ ಪಡೋ ಪಾಡೇನಾಗಿರುತ್ತೆ, ಆ ಕಡೆ ಭಾಗ್ಯ ತನ್ನ ಕುಟುಂಬವನ್ನು ಯಾವ ರೀತಿ ಮುಂದೆ ಸಾಕ್ತಾರೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.